ಇದನ್ನು ಕೂಡ ಹೇಳೋದು ಬಿಟ್ಬಿಟ್ಟಿದ್ದೀನಿ ನಾನು. ಇದನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ.
ಸೈಕಲ್ ಓಡಿಸ್ತೀನಲ್ಲ ಸಾಕು. ಎಲ್ಲ ನಾನು ಹೇಳಿದ್ದು ಎಫ್ ಎ ಸಿ ಟಿ.
ನಾನು ಹೇಳಿದ್ದು ಎಫ್ I T. ನಾನು Please wait at half. Hi, hello, ನಮಸ್ಕಾರ. Welcome to the my vlog. ತುಂಬ ದಿನ ಆದಮೇಲೆ ಒಂದು ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಈ ಸಮ್ಮರ್ಗೆ ಏಳು ಮಾಡಿಸಿದಂಥ ಡ್ರಿಂಕು, ದೇಹಕ್ಕೂ ತಂಪು, ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಕೂಡ ಇಷ್ಟ ಆಗೋಂಥ ಒಂದು ಡ್ರಿಂಕ್ನ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಹೊಸಬ್ರೇನಾದ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಆ್ಯಕ್ಚುಲಿ ಇದನ್ನು ಕೂಡ ಹೇಳೋದು ಬಿಟ್ಬಿಟ್ಟಿದ್ದೀನಿ ನಾನು. ಯಾರಿಗೇ ಆಗಲಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತಾರೆ ಅಥವಾ ಲೈಕ್ ಮಾಡ್ತಾರೆ. ಹೇಳೋದ್ರಿಂದ ಏನೂ ಮಾಡೋದಿಲ್ಲ. ಹಾಗಾಗಿ ಇವಾಗ ಹೇಳೋದೇ ಬಿಟ್ಬಿಟ್ಟಿದ್ದೀನಿ ನಾನು. ಲೈಕ್ ಮಾಡ್ಕೊಳ್ಳಿ, ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ, ಈಗ ಡ್ರಿಂಕ್ನ ಡ್ರಿಂಕ್ ರೆಸಿಪಿನ ಶುರು ಮಾಡೋಣ. ಫಸ್ಟು ಒಂದು ಸ್ಪೂನು ಸಬ್ಜಾ ಬೀಜನ ನೆನೆಸಿಡ್ತಾ ಇದ್ದೀನಿ. ಎಲ್ಲ ಮಾಡೋಷ್ಟರಲ್ಲಿ ಸ್ವಲ್ಪ ನೆಂದಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇ ನೆನೆಸಿಡ್ತಾ ಇದ್ದೀನಿ. ಇದನ್ನು ನೆನೆಯೋಕ್ಕೆ ಇಟ್ಬಿಡೋಣ ಈಗ. ಅದಕ್ಕೆ ಪ್ಯಾನ್ಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಎರಡು ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದೇ ನಿಮಗೆ ತುಂಬ ಇದೇ ಮೆಷರ್ಮೆಂಟಲ್ಲಿ ಹಾಕಬೇಕು ಅಂತೇನಿಲ್ಲ, ಅಂದರೆ ನೀರು ಸ್ವಲ್ಪ ಜಾಸ್ತಿ ಆಗಲಿ ಕಮ್ಮಿ ಆಗಲಿ ಏನೂ ಪ್ರಾಬ್ಲಮ್ ಇಲ್ಲ. ಅರ್ಧ ಲೀಟ್ರ್ ಹಾಲನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಈಗ ಒಂದು ಅರ್ಧ ಕಪ್ಪಷ್ಟು ಸಬ್ಬಕ್ಕಿನ ಬಿಸಿನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಕೊಳ್ಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ನಾವು ಇದು ಹಾಲಿಗೆನೆ ಜಾಸ್ತಿ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ನೋಡಿಕೊಂಡು ಬೇಕಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ ಅದು. ಸರಿ, ನೀರು ಕಮ್ಮಿ ಹಾಕಿದ್ರೆ, ಬಟ್ ನಾನು ನೀರು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಇಲ್ಲಾಂದರೆ ಒಂಚೂರು ಕೈ ಆಡಿಸ್ತಾ ಇರಿ. ಇದೆಲ್ಲ ಟ್ರಾನ್ಸ್ಪರೆಂಟ್ ಆಗಬೇಕು, ಅಲ್ಲಿವರೆಗೂ ಬೇಯಿಸ್. ನೈಲನ್ ಸಬ್ಬಕ್ಕಿನ ತೊಗೊಂಡಿದ್ದೀನಿ, ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದಾಗಿದೆ. ನೈಲನ್ ಸಬ್ಬಕ್ಕಿ ಸ್ವಲ್ಪ ಚೆನ್ನಾಗಿರುತ್ತೆ ಚಿಕ್ಕ ಚಿಕ್ಕದಾಗಿರೋದ್ರಿಂದ. ನಿಮ್ಗೆ ಇದನ್ನು ಸಿಕ್ಕಿದ್ರೆ ತಗೊಳ್ಳಿ, ಇಲ್ಲ ಅಂದರೆ ನಾರ್ಮಲ್ ಸಬ್ಬಕ್ಕಿ ಹಾಕಿದ್ರೆ ಏನು ತೊಂದರೆ ಇಲ್ಲ. ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಇದು ಬಿಸಿ ಮಾಡಿಲ್ಲ, ಅಂದರೆ ಬಿಸಿ ಮಾಡಿ ಆರಿಸಿರೋ ಹಾಲು.
ಇದಕ್ಕೆ ಒಂದು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಗಂಟೆ ಇದ್ದಿರೋ ಥರ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲಿಗೆ ನಾನು ನೀರೇನು ಹಾಕಿಲ್ಲ, ಸ್ಪೆಷಲ್ ಹಾಲಿದು ಸ್ವಲ್ಪ ಗಟ್ಟಿನೇ ಇದೆ. ಇಲ್ಲ ಅಂತೇಳಿದ್ರೆ ಸ್ವಲ್ಪ ಜಾಸ್ತಿ ಕುದಿಸ್ಕೊಳ್ಳಿ, ತುಂಬ ತೆಳ್ಳಗಿರೋದು ಬೇಡ. ಈಗ ಒಂದು ಹಾಲು ಚೆನ್ನಾಗಿ ಕುದೀತಾ ಇದೆ. ಈಗ ಮಿಕ್ಸ್ ಮಾಡ್ಕೊಂಡಿರೋ ಕಸ್ಟರ್ಡ್ ಪೌಡ್ರನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಸ್ಟರ್ಡ್ ಪೌಡ್ರ್ ಹಾಕಿದ್ಮೇಲೆ ಆದಷ್ಟು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ತಳ ಹಿಡಿದ್ಬಿಡುತ್ತೆ. ಸ್ವಲ್ಪ ಗಟ್ಟಿ ಆದರೆ ಸಾಕು, ತುಂಬ ನಮಗೆ ಐಸ್ ಕ್ರೀಮ್ಗೆಲ್ಲ ಮಾಡ್ತೀವಲ್ಲ ಅಷ್ಟೇನು ಗಟ್ಟಿ ಬೇಡ. ಈಗ ಒಂದೆರಡು ಕುದಿ ಬಂದಿದೆ, ಆಫ್ ಮಾಡ್ಕೊಳ್ತಾ ಇದ್ದೀನಿ ಸ್ಟವ್ನ. ಇನ್ನೊಂದು ಸ್ವಲ್ಪ ಬೆಂದರೆ ಸಾಕು, ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಕಸ್ಟರ್ಡ್ ಪೌಡರ್ ಅಷ್ಟೇ ಕಂಪ್ಲೀಟಾಗಿ ಇದು ತಣ್ಣಗಾಗಬೇಕು. ಒಂದೆರಡು ನಿಮಿಷ ಇದು ಚೆನ್ನಾಗಿ ಬೇಯ್ತಾ ಇರಲಿ. ಅಷ್ಟರಲ್ಲಿ ಈಗ ನಾನು ಫ್ರೂಟ್ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಒಂದು ಕರ್ಬೂಜ ಹಣ್ಣು ತಗೊಂಡಿದ್ದೀನಿ. ಒಂದು ನ್ಯೂಸ್ ಪೇಪರ್ ಕೂಡ ಇಷ್ಟು ಡೈರೆಕ್ಟ್ ಕಸಕ್ಕೆ ಹಾಕೊಬಿಡ್ತೀನಿ. ನೋಡಿ, ಈ ಥರ ನೀಟಾಗಿ ಬೀಜ ಎಲ್ಲ ತೆಗೆದಿದ್ದೀನಿ. ಈಗ ಡೈರೆಕ್ಟಾಗಿ ಜಾರ್ಗೆ ಹಾಕೊಬಿಡ್ತಾ ಇದ್ದೀನಿ. ಇದರಲ್ಲಿ ಒಂದು ಕಾಲು ಭಾಗ, ಅಂದರೆ ಒಂದು ಹಣ್ಣಲ್ಲಿ ಒಂದೇ ಒಂದು ಕಾಲು ಭಾಗದಷ್ಟು ಇದನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದು ನಿಮ್ಗೆ ಆ ಥರ ಬಾಯಿಗೆ ಸಿಗಬೇಕು, ಇಷ್ಟ ಆಗುತ್ತೆ ಅಂದರೆ ಆ ಥರ ಮಾಡ್ಕೊಳ್ಳಿ. ಇಲ್ಲ ಈಗಲೂ ಅಷ್ಟೇ ಒಂದೆರಡು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸಬ್ಬಕ್ಕೆಲ್ಲ ಚೆನ್ನಾಗಿ ಬೆಂದು ಟ್ರಾನ್ಸ್ಪರೆಂಟ್ ಆಗಿದೆ. ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಎಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ.
ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಾಗಿದೆ, ಬಿಸಿ ಇದ್ದಾಗ ಹಾಕೋಬೇಡಿ. ಬಿಸಿ ಜೊತೆಗೆ ಹಣ್ಣು ಮಿಕ್ಸ್ ಆದರೆ ಚೆನ್ನಾಗಿರಲ್ಲ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೆರಡು ಸ್ಪೂನಷ್ಟು ಟೂಟಿ ಫ್ರೂಟಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದೆರಡು ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ, ಕಡಿಮೆ ಇತ್ತು ಅಂತ. ನೀವು ನೋಡಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಕರೆಕ್ಟಾಗಿದೆ ಅಂದರೆ ಏನು ಹಾಕೋದು ಬೇಡ. ಈಗ ಒನ್ ಅವರ್ ಇದನ್ನು ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ನೋಡಿ, ಹ್ಞೂ ಹ್ಞೂ ಡ್ರೈ ಫ್ರೂಟ್ಸ್ ಹಾಕಲಿಲ್ಲ ನಾನು, ಮರ್ತ್ಬಿಟ್ಟೆ.
ಹ್ಞೂ
ಸ್ವಲ್ಪ ಬಾದಾಮಿ ಹಾಕೋಣ ಅಂದ್ಕೊಂಡಿದ್ದೆ, ಹ್ಞೂ ಅದೊಂದು ಮರ್ತ್ಬಿಟ್ಟಿದ್ದೆ ನಾನು. ಮೇಲ್ಗಡೆ ಸ್ವಲ್ಪ ಬಾದಾಮಿ ಹಾಕೊಳ್ಳಿ, ಸಿಗ್ತದಾ?
ಸ್ಟೇ ಮಾಡಿಸ್ಬಿಟ್ಟು ಫಿಫ್ಟೀನ್ ಇಯರ್ಸ್.
ನೆಕ್ಸ್ಟ್ ಇಯರ್ ಹೆಂಗೋ ಫಿಫ್ಟೀನ್ ಆಗುತ್ತೆ. ಆಯುಷ್ ಹೈಟ್ ಕಾಣಿಸ್ತಾ ಇದೆಯಾ ನೀನು? ಹೆಂಗೋ ಟ್ಯೂಷನ್ಗೆ ಹೋಗೋಷ್ಟರಲ್ಲಿ ಹೋಗಿ ಬಂದ್ಬಿಡೋಣ ಅಂತ.
ಇಲ್ಲಿ ನೋಡು, ನಿಂತ್ಕೋ ನೋಡಿ, ಹೈಟ್ ಕಾಣಿಸ್ತಾ ಅಲ್ವಾ?
ಪರವಾಗಿಲ್ಲ, ಒಂದು ಇಂಚ್ ಹೈಟ್ ಆಗಿದ್ದಾನೆ ಆಯುಷ್.
ನೋಡಿ, ಹೈಟ್ ಕಾಣಿಸ್ತಲ್ಲ.
ಗ್ರೇಟ್ ನ್ಯೂಸ್. ಇಲ್ಲಿ ನೋಡಿ, ಇಲ್ಲಿ
ಓಕೆ.
one inch one inch Ayush height ಆಗ್ಬಿಟ್ಟಿದ್ದಾನೆ. ಅಂತೂ
Congratulation brother.
ಇಂತೂ ಸತತ ಪ್ರಯತ್ನ. ಆ್ಯಕ್ಚುಲಿ ಪ್ರಯತ್ನ ಏನೂ ಇಲ್ಲ. ಅವ್ನು ಮಾರ್ನಿಂಗ್ ಎದ್ದು ಸ್ಕಿಪ್ಪಿಂಗ್ ಆಡು ಅಂತ ಇದ್ದೀನಿ, ಆಡ್ತಾ ಇಲ್ಲ, ಎಕ್ಸಸೈಸ್ ಮಾಡ್ತಾ ಇಲ್ಲ. ಈಗ ಟ್ಯೂಷನ್ ಬೇರೆ ಇದೆಯಲ್ಲ ಫೈವ್ ತರ್ಟಿಗೆ, ಫೈವ್ ತರ್ಟಿಗಲ್ಲ ಸರ್, ಸಿಕ್ಸ್ ಓ ಕ್ಲಾಕ್ಗೆ. ಏನೂ ಮಾಡ್ತಾ ಇಲ್ಲ, ಏನೋ ಒಂದು ಇಂಚು ಬರೀ
ಆ ಸೈಕಲ್ ಓಡಿಸ್ತೀನಲ್ಲ ಸಾಕು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಹುಟ್ಟು ಇಡೀ ವರ್ಲ್ಡಲ್ಲಿ the best, the great, highest, ದೊಡ್ಡದು ದೊಡ್ಡದು ದೊಡ್ಡದ್ರಲ್ಲಿ ದೊಡ್ಡದು ಸೋಂಬೇರಿ ಯಾರು ಅಂದರೆ ಇದು. ಯಾರಿಗೂ ಇಷ್ಟ ಇಲ್ಲ, ರೂಪ್ ಚಿಕ್ಕದು ತಗೊಳ್ತಾರೆ.
ಇವಾಗ ಅವನೇ ಬರ್ತಾನೆ ಅನ್ಕೋ.
ಇಷ್ಟು ಟೇಸ್ಟಿಯಾಗಿ ಚೆನ್ನ ಚೆನ್ನಾಗಿರೋದೆಲ್ಲ ಮಾಡಿಕೊಟ್ರೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತಾನೆ ಎಷ್ಟು ಕೊಬ್ಬು ನೋಡಿ.
ಕೊಬ್ಬಲ್ಲ, ಫ್ಯಾಕ್ಟ್ ಹೇಳೋದು.
ರೂಪಿಗೆ ನಾನು ಮಾಡೋದೆಲ್ಲ ತಿಂಡಿ ಇಷ್ಟ. ಈ ಥರ ಏನಾದ್ರು ಮಾಡಿಕೊಟ್ರೆ ಅವ್ರ ಅತ್ತೆ ಬೈತಾ ಇರ್ತಾನೆ, ನೀನು ಈ ಥರ ಏನು ಮಾಡೋದಿಲ್ಲ ಅಂತ. ಇವನಿಗೆ ಮಾಡಿಕೊಟ್ರೆ ಕೊಬ್ಬು.
ಫ್ಯಾಕ್ಟ್ ಹೇಳ್ತೀನಿ ನಾನು, ಕೊಬ್ಬ ಹೇಳಲ್ಲ. ಸಾರಿ, ಕೊಬ್ಬಿಲ್ಲ, ಫ್ಯಾಕ್ಟ್ ಅದು.
ಫ್ಯಾಕ್ಟ್ ಅಲ್ಲ, ಫ್ಯಾಟ್.
ಫ್ಯಾಕ್ಟ್.
ಫ್ಯಾಕ್ಟ್ ನಿಜ. ಆಕ್ಚುಲಿ ಇದು ನಿಜ ಅಲ್ಲ, ಫ್ಯಾಟ್ ಮೀನ್ಸ್ ಕೊಬ್ಬು. ನಾನು ಹೇಳಿದ್ correct.
ಇಲ್ಲ, Fact fact.
Fat fat Fat.
F A C T ಅದು, ಎಫ್ ಎ ಟಿ ಅಲ್ಲ.
ನಾನು ಹೇಳಿದ ಎಫ್ I T.
ನಾನು ಹೇಳಿದ್ದು F A C T, F A C T.
ನಾನು ಹೇಳಿದ F I T. ತಗೋ ಇಟ್ಕೋ ಹಾಗೆ.
ಮೇಲೆ ಇದು ప్రాజెక్ట్స్ పెట్టుకొని ఇట్లా వేసుకున్నాను. ఇట్లా వేసుకొని ప్రాజెక్ట్ ఇట్లా.
ಹಾಂ, ಅದು ನಡೆಯೋದು ಯಾಕೆ ಆ ಥರ style?
Mm.
Good morning teacher.
Ayush, you have enjoyed ample from Monday. You have to concentrate.
Good morning teacher.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
From Monday you need to study.
Good morning sir. Like that
ಸೊಳ್ಳೆಗಳು ಕಚ್ಚಿರೋದು ನಾನು.
means
ಇದಾಗ್ತಿರಲ್ಲ ನೀವು.
ಗುಡ್ ನೈಟು ಏನು ಮನೆಯಲ್ಲಿ ನೋಡ.
ನೀನು ಅದು ಪಾಚಿನ ಅಂತ ಏನಂತ ಗಲೀಜು
ಬ್ರೆಡ್ ಇಷ್ಟ ಆಗಿರ್ಬೇಕು ಮೋಸ್ಟ್ಲಿ. ಇದು
ಹ್ಮ್ ಅದು ಪಾಯ್ಸನ್ ಬ್ರೆಡ್ ಹೋಗಲ್ಲ.
ಇರುತ್ತಲ್ವಾ, ಅದು ಒಳಗಡೆ ಸೇರ್ತಾ ಸ್ಮೆಲ್ಲು ಇದು
ಗುಂಡು ಗುಂಡಿಗೆ ಚೆನ್ನಾಗಿದೆ ಇದು ಅಂದ್ಬಿಟ್ಟು.
ಪಾಯ್ಸನ್ ಬ್ರೆಡ್ ಇಷ್ಟ.
ಮಾಡೋಕ್ಕೆ ಸಿಲಿಕಾನ್.
ಇದು ಒಳಗಡೆ.
ಹ್ಞೂ ಲಾಸ್ಟ್ ಲಾಸ್ಟ್ ಇದೆ, ಲಾಸ್ಟ್ ಕಂಪಾರ್ಟ್ಮೆಂಟ್.
ಬಿಸಾಕ್ತೀನಿ.
You will dump everything in one compartment or two compartments?
At two three two. No, now three.
How you divide?
Now three.
No, usually how you take your books.
That in that bag two compartment.
So how do you divide? Another compartment, then after lunch.
After lunch we should keep.
That will be another set. Suppose we have science, maths, English. That will be your second half. Morning will be your first half. What are you have? Kannada, Hindi or something. That one, English.
ಅವನ್ನ ತೋರಿಸ್ಬೇಡಿ, ಅದು ತುಂಬಾ ಗುಂಡು ಗುಂಡು.
I should start doing that from Monday.
ಅದಮ್ಮ ಏನು ಸ್ಕೂಲ್ಗೆ?
Each day, whatever they have, at least if you have half lesson also, if you have completed, you please read that half lesson also.
ಇರೋ ಒಂದು ನಿಮಿಷ, ಅಲ್ಲಿ ಈ ಕಡೆಗೆ ಬಾ ಮಗನ.
Maths, only more of your practices, maths. Practice, only practice, practice, practice.
Practice, practice, only practice.
You didn't do those sums, no, what I sent you in that YouTube? No, you didn't do it. No lie.